ಇವ್ರ ಬಗ್ಗೆ ಸಂಕ್ಷಿಪ್ತವಾಗಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಕಳೆದ ವರ್ಷನೂ ಕೂಡ ಬಂದಿದ್ದೆ ಹಾಸನಾಂಬ ಉತ್ಸವಕ್ಕೆ, ಸಿದ್ದೇಶ್ವರ ಸ್ವಾಮಿ ಜಾತ್ರೆಗೆ. ಈ ವರ್ಷನೂ ಕೂಡ ಬಂದಿದ್ದೇನೆ. ಬಂದು ನಾನು, ರಾಮಲಿಂಗ ರೆಡ್ಡಿಯವರು ಅವರೆಲ್ಲರೂ ಕೂಡ ಬಂದು ಹಾಸನಾಂಬೆಯ ದೇವಿ ಅವರ ದರ್ಶನವನ್ನು ಪಡೆದಿದ್ದೇವೆ. ಸಿದ್ದೇಶ್ವರ ಸ್ವಾಮಿ ದರ್ಶನವನ್ನು ಕೂಡ ಪಡೆದಿದ್ದೇವೆ. ನಾನು ಹಾಸನಾಂಬೆ ದೇವಿಯಲ್ಲಿ ಮತ್ತು ಸಿದ್ದೇಶ್ವರ ಸ್ವಾಮಿಯಲ್ಲಿ ಬೇಡಿರ್ತಕ್ಕಂಥದ್ದು, ಇಡೀ ರಾಜ್ಯಕ್ಕೆ ಸುಭಿಕ್ಷ ತರಲಿ, ಜನರು ಶಾಂತಿ ನೆಮ್ಮದಿಯಿಂದ ಇರಲಿ, ಮಳೆ ಬೆಳೆ ಪ್ರತಿ ವರ್ಷನೂ ಕೂಡ ಆಗಲಿ, ರೈತರು ಸಮೃದ್ಧವಾಗಿರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೇನೆ. ಕಳೆದ ವರ್ಷನೂ ಕೂಡ ಪ್ರಾರ್ಥನೆ ಮಾಡಿದ್ದೆ. ಈ ವರ್ಷ ಅದೃಷ್ಟವಶಾತ್ ದೇವರ ಕೃಪೆಯಿಂದ ಒಳ್ಳೆ ಮಳೆಯಾಗಿದೆ, ಜಲಾಶಯಗಳೆಲ್ಲ ತುಂಬಿದ್ದಾವೆ, ಮತ್ತೆ ಉತ್ತಮ ಬೆಳೆನೂ ಕೂಡ ಬಂದಿದೆ. ಆದರೆ ಒಂದು ತೊಂದರೆ ಏನು ಅಂತಂದರೆ, ಮಳೆ ಜಾಸ್ತಿಯಾಗಿ ಪ್ರವಾಹ ಬಂದು ಬೆಳೆ ನಷ್ಟ ಆಗಿದೆ. ಸುಮಾರು 12 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಸೊ ನಾವು ಬೆಳೆ ಹಾನಿಯಾಗಿರೋದ್ರಿಂದ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ NDRF ನಿಂದ ಮತ್ತು ಸರ್ಕಾರದ ವತಿಯಿಂದ, ಸರ್ಕಾರದಿಂದ 8,500 ರೂಪಾಯಿಗಳನ್ನು, 8,500 ರೂಪಾಯಿಗಳನ್ನು ಖುಷ್ಕಿ ಒಂದು ಹೆಕ್ಟೇರ್ಗೆ ಖುಷ್ಕಿ ಬೆಳೆ ಹಾನಿಯಾಗಿದ್ದರೆ ಒಂದು ಹೆಕ್ಟೇರ್ ಪ್ರದೇಶದಲ್ಲಿ 17,000 ರೂಪಾಯಿಗಳನ್ನು ಕೊಡ್ತಾ ಇದ್ದೀವಿ. NDRF ನಿಂದ 8,500 ರೂಪಾಯಿ ಮತ್ತು ಸರ್ಕಾರದಿಂದ 8,500 ರೂಪಾಯಿ, ಒಟ್ಟು 17,000 ರೂಪಾಯಿ ಖುಷ್ಕಿ ಬೆಳೆ ಕೊಡ್ತಾ ಇದ್ದೀವಿ. ನೀರಾವರಿ ಬೆಳೆ ಹಾನಿಯಾಗಿದ್ದರೆ, ನೀರಾವರಿ ಪ್ರದೇಶದಲ್ಲಿ ಬೆಳೆ ಹಾನಿ ಒಂದು ಹೆಕ್ಟೇರ್ಗೆ 25,500 ರೂಪಾಯಿಗಳನ್ನು ಬಹುಬೆಳೆಗೆ ಅದು ಬೆಳೆ ನಷ್ಟ ಆಗಿದ್ರೆ 1 ಹೆಕ್ಟೇರಿಗೆ 31,000 ರೂಪಾಯಿ ಕೊಡ್ತಾ ಇದ್ದೀವಿ. ನಷ್ಟ ಆಗಬಾರ್ದು, ಬೆಳೆ ಹಾನಿ ಆಗಬಾರ್ದು, ರೈತರು ಬೆಳೆದಂಥ ಬೆಳೆ ಅವ್ರ ಕೈಗೆ ಸಿಕ್ಕಬೇಕು. ನಾವು ಕೊಡ್ತಕ್ಕಂಥ ಪರಿಹಾರ ಬೆಳೆ ಹಾನಿಯಾಗಿರೋದಕ್ಕೆ ಸಮ ಆಗಿದೆ ಅಂತ ಹೇಳಿ ನಾನು ಹೇಳ್ತೀನಿ. ಆದರೆ ರೈತರಿಗೆ ಇನ್ಪುಟ್ ಸಬ್ಸಿಡಿ ಅಂತೇಳಿ ನಾವು ಕೊಡ್ತೀವಿ. ಅದನ್ನ ಸ್ವಲ್ಪ ಈ ಸಾರಿ ಹೆಚ್ಚಾಗಿ ನಾವು ಕೊಟ್ಟಿದ್ದೇವೆ. ರೈತರೆಲ್ಲ ಕೂಡ ಸಮಾಧಾನವಾಗಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ನಾನು ಅನೇಕ ಭಾಗಗಳಲ್ಲಿ ಹೋಗಿದ್ದೆ. ಕೃಷ್ಣ ಬೈರೇಗೌಡರು ಕೂಡ ಕಂದಾಯ ಸಚಿವರಾಗಿ ಅನೇಕ ಭಾಗಗಳಿಗೆ ಹೋಗಿದ್ರು. ಚಲುವರಾಯಸ್ವಾಮಿ ಕೃಷಿ ಸಚಿವರಾಗಿ ಅನೇಕ ಭಾಗಗಳಿಗೆ ಹೋಗಿದ್ರು. ಎಲ್ಲ ಬೆಳೆ ಹಾನಿಯಾಗಿರ್ತಕ್ಕಂಥದ್ದನ್ನು ವೀಕ್ಷಣೆ ಮಾಡಿದರು, ಮಳೆ ಜಾಸ್ತಿ ಆಗಿರ್ತಕ್ಕಂಥದ್ದನ್ನು ವೀಕ್ಷಣೆ ಮಾಡಿದ್ದಾರೆ. ಅದರಿಂದ ನಾನು ಹಾಸನಾಂಬೆ ದೇವಿನಲ್ಲಿ ಪ್ರಾರ್ಥನೆ ಮಾಡೋದು ಮತ್ತೆ ಸಿದ್ದೇಶ್ವರ ಸ್ವಾಮಿನಲ್ಲಿ ಪ್ರಾರ್ಥನೆ ಮಾಡೋದು, ಮುಂದಿನ ವರ್ಷ ಈ ರೀತಿ ಆಗದೆ ರೀತಿಯಲ್ಲಿ, ಬೆಳೆ ಹಾನಿ ಆಗದೆ ರೀತಿಯಲ್ಲಿ ನಮ್ಮ ರೈತರನ್ನ, ರಾಜ್ಯದ ರೈತರನ್ನ ಕಾಪಾಡಬೇಕು ಅಂತೇಳಿ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಈ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಡೀತದೆ. ಈಗಾಗಲೇ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ, 5 ದಿನಗಳು ಪ್ರಾರಂಭ ಆಗಿ 5 ದಿನಗಳಾಗಿದೆ. ದರ್ಶನ ಪ್ರಾರಂಭ ಆಗಿ 5 ದಿನಗಳಾಗಿದೆ. ನಾಡಿನಾದ್ಯಂತ ಭಕ್ತರು ಬರ್ತಾ ಇದ್ದಾರೆ. ಈ ಸಾರಿ ವಿಶೇಷ ಏನಪ್ಪಾ ಅಂದ್ರೆ, ಕೃಷ್ಣ ಬೈರೇಗೌಡ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆದ್ಮೇಲೆ ಹೆಚ್ಚು ಸುಗಮವಾಗಿ ಭಕ್ತರು ದರ್ಶನವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಸುಗಮವಾಗಿ ಆಗ್ಬೇಕು ಅಂತೇಳಿ, ಯಾಕಂದ್ರೆ ಬಹಳ ದೂರದಿಂದ ಬರ್ತಕ್ಕಂಥ ಭಕ್ತರಿಗೆ ದರ್ಶನ ಆಗ್ಬೇಕು, ದರ್ಶನ ಸಿಗಬೇಕು. ಅದಕ್ಕೋಸ್ಕರ ಈ ಶಕ್ತಿ ದೇವತೆ ಹಾಸನಾಂಬೆ ಮತ್ತೆ ಸಿದ್ದೇಶ್ವರ ಸ್ವಾಮಿ ಇವರಿಬ್ಬರದು ದರ್ಶನ ಆಗ್ಬೇಕು. ಜನಗಳಿಗೆ ಬಂದವರಿಗೆ ನಿರಾಶೆಯಿಂದ ಹೋಗ್ಬಾರ್ದು, ವಾಪಸ್ ಹೋಗ್ಬಾರ್ದು. ಅದರಿಂದ ಆ ದರ್ಶನ ಆಗ್ಲಿ ಅಂತೇಳಿ ಈ ಸಾರಿ ವ್ಯವಸ್ಥಿತವಾಗಿ ಜಿಲ್ಲಾಡಳಿತ, ನಮ್ಮ ಜನಪ್ರತಿನಿಧಿಗಳು, ಇವರೆಲ್ಲರೂ ಜನಪ್ರತಿನಿಧಿಗಳು ಮತ್ತು ಇತರೆ ನಮ್ಮ ಪಕ್ಷದ ಕಾರ್ಯಕರ್ತರು ಮತ್ತು ಬೇರೆ ಪಕ್ಷದ ಕಾರ್ಯಕರ್ತರು, ಬೇರೆ ಪಕ್ಷದ ಜನಪ್ರತಿನಿಧಿಗಳು ಅವರೆಲ್ಲರೂ ಕೂಡ ಸಹಕಾರ ಮಾಡಿದ್ದಾರೆ. ಅವರೆಲ್ರಿಗೂ ಜಿಲ್ಲಾಡಳಿತಕ್ಕೆ, ಕೃಷ್ಣ ಬೈರೇಗೌಡರಿಗೆ ಮತ್ತು ಶಿವಲಿಂಗೇಗೌಡರಿಗೆ, ಶ್ರೇಯಸ್ಸಿಗೆ ಮತ್ತು ಎಲ್ಲ ಪಕ್ಷದ ಶಾಸಕರುಗಳಿಗೆ, ಲೋಕಸಭಾ ಸದಸ್ಯರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರ ಸಹಕಾರ, ಬೆಂಬಲ ಇದರಿಂದಲೇ ಇಷ್ಟೊಂದು ಅಚ್ಚುಕಟ್ಟಾಗಿ ಆಗಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು. ಅದರಿಂದ ಅವರೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಹಾಸನಾಂಬ ದೇವಿನಲ್ಲಿ ಪ್ರಾರ್ಥನೆ ಮಾಡೋದೇನಪ್ಪ ಅಂತಂದ್ರೆ, ಮತ್ತು ಸಿದ್ದೇಶ್ವರ ಸ್ವಾಮಿನಲ್ಲಿ ಪ್ರಾರ್ಥನೆ ಮಾಡೋದೇನಪ್ಪ ಅಂತಂದ್ರೆ, ಈ ರಾಜ್ಯದ ಜನರಿಗೆ ಒಳ್ಳೇದು ಮಾಡಲಿ, ಅವ್ರಿಗೆ ಆಯುಷ್ ಆರೋಗ್ಯಗಳನ್ನು ಕೊಡಲಿ, ನೆಮ್ಮದಿ ಶಾಂತಿಯನ್ನು ಕೊಡಲಿ, ಮತ್ತೆ ಸಮಾಜದಲ್ಲಿ ಎಲ್ಲರೂ ಕೂಡ ಮನುಷ್ಯರಂತೆ ಬಾಳ್ತಕ್ಕಂಥ, ಪರಸ್ಪರ ಪ್ರೀತಿಯಿಂದ ಸೌಹಾರ್ದತೆಯಿಂದ ಬಾಳ್ತಕ್ಕಂಥ. ಯಾಕಂದ್ರೆ ನಮ್ದು ಮನುಷ್ಯ ಸಮಾಜ, ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ಯಾವುದೇ ಕಾರಣಕ್ಕೆ ದ್ವೇಷಿಸಬಾರದು. ಇದನ್ನೇ ಎಲ್ಲ ಧರ್ಮಗಳು ಹೇಳೋದು, ಎಲ್ಲ ದೇವರುಗಳು ಹೇಳೋದು, ಎಲ್ಲ ದೇವತೆಗಳು ಕೂಡ ಇದನ್ನೇ ಹೇಳ್ತಕ್ಕಂಥ. ಅದರಿಂದ ಎಲ್ರಿಗೂ ನೆಮ್ಮದಿಯಿಂದ ಶಾಂತಿಯಿಂದ, ಕುವೆಂಪು ಅವರು ಹೇಳಿದ್ರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಲಿ ಅಂತ ಬುದ್ಧಿಯನ್ನ ಎಲ್ರಿಗೂ ಕೊಡ್ಲಿ ಅಂತೇಳಿ ದೇವರನ್ನ ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಇವತ್ತು ದರ್ಶನ ಮಾಡಿದ್ದೀನಿ, ಅದರಿಂದ ನನಗೂ ಒಳ್ಳೇದಾಗ್ಲಿ, ನಮ್ಮ ಮಂತ್ರಿ ಸರ್ಕಾರಕ್ಕೆ ಒಳ್ಳೇದಾಗ್ಲಿ, ನಮ್ಮ ಮಂತ್ರಿಗಳಿಗೆ ಒಳ್ಳೇದಾಗ್ಲಿ, ನಮ್ಮ MLAಗಳಿಗೆ ಒಳ್ಳೇದಾಗ್ಲಿ ಅಂತೇಳಿ, ನಮ್ಮ ಲೋಕಸಭಾ ಸದಸ್ಯರಿಗೆ ಒಳ್ಳೇದಾಗ್ಲಿ, ಎಲ್ಲ ಇಡೀ 7 ಕೋಟಿ ಜನರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Sir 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 sir
ವಿಶೇಷ ಪ್ರಾರ್ಥನೆ ಏನಾದ್ರು, ವಿಶೇಷ ಪ್ರಾರ್ಥನೆ ಏನಾದ್ರು ಮಾಡಿದ್ದೀರಾ ಸರ್?
sir ಈಗ
ಪ್ರಾರ್ಥನೆ ಮಾಡಿದಿರಿ, ವಿಶೇಷವಾಗಿ ಏನಾದ್ರು ಪ್ರಾರ್ಥನೆ ಮಾಡಿದ್ದೀರಾ ಸರ್?
ಇದೇ ವಿಶೇಷ, ಎಲ್ರಿಗೂ ಒಳ್ಳೇದು ಮಾಡಮ್ಮ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದೀನಿ.
ಸರ್ ಈಗ ಸರ್ ಇಲ್ಲಿ ಭಾಗದ ಈ ಸುತ್ತಮುತ್ತ ಭಾಗದಲ್ಲಿ ಈಗ ಹೊರಗಡೆಯಿಂದ ಲಕ್ಷಾಂತರ ಜನ ಬರ್ತಾ ಇದ್ದಾರೆ, ಒಳ್ಳೆ ಇದಾಗ್ತಾ ಇದೆ, ದರ್ಶನ ಆಗ್ತಾ ಇದೆ. ಆದ್ರೆ ಒಂದಷ್ಟು ಜನಕ್ಕೆ ಅದು ಶಾಪ ಅಂತ ಆಗ್ಬಿಟ್ಟಿದೆ. ಯಾಕೆಂದ್ರೆ ಆ ಸುತ್ತ ಮನೆಗಳು, ಅಂಗಡಿ ಮಟ್ಟಗಳು ಎಲ್ಲ ಬಂದಾಗ್ಬಿಡುತ್ತೆ ಸರ್ ಒಂದು ತಿಂಗಳು. ಹಾಗಾಗಿ ಪರ್ಮನೆಂಟ್ ಸೊಲ್ಯೂಷನ್ಗೆ ಏನಾದ್ರು ಪ್ಯಾಕೇಜ್ ಘೋಷಣೆ ಮಾಡಿ ಅನ್ನೋದು ನಮ್ಮ ಅಲ್ಲ ಹಾಸನಾಂಬಕ್ಕೆ ಅಂತ ಅಲ್ಲಲ್ಲ ಇದು.
ಏನ್ ಪ್ಯಾಕೇಜ್, ಏನ್ ಮಾಡ್ಬೇಕು? ನಿನ್ ಸಲಹೆ ಏನಪ್ಪ? ಅಲ್ಲಿ ನಿನ್ ಸಲಹೆ ಏನಯ್ಯ?
ಯಾಕೆಂದ್ರೆ ಕಿರಿದಾಗಿದೆ ಆಗಿದೆ, ವಿಸ್ತಾರ ಮಾಡಬೇಕು, ಕಿರಿದಾಗಿದೆ ಸುತ್ತ.
ದೇವಸ್ಥಾನದ ಆವರಣ ಕಿರಿದಾಗಿದೆ, ಸರ್, ಈಗ ಅಲ್ಲಿರ್ತಕ್ಕಂಥ ಮನೆಗಳ ಲ್ಯಾಂಡ್ ಅಕ್ವಿಷನ್ ಮಾಡಬೇಕು.
ಅದು ಪರಿಶೀಲನೆ ಮಾಡೋಣ. ಈಗ ಭಕ್ತಾದಿಗಳಿಗೆ ತೊಂದರೆ ಆದ್ರೆ ಅವ್ರಿಗೆ ತೊಂದರೆ ತಪ್ಪಿಸ್ಲಿಕ್ಕೆ ಏನ್ ಕ್ರಮ ತಗೋಬೇಕು, ಆ ಕ್ರಮ ಎಲ್ಲ ಕೂಡ ನಮ್ಮ ಸರ್ಕಾರ ತಗೊಳ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ.
ಸರ್, ಈಗ ಹಾಸನಾಂಬೆ ಪ್ರತಿ ವರ್ಷ 20 ಲಕ್ಷ ಇತ್ತು, ಸಲ ಸಲ ಹೆಚ್ಚಾಗ್ತಾ ಇದೆ. ಬಜೆಟ್ನಲ್ಲಿ ಹಾಸನಾಂಬ ಉತ್ಸವ ಸಂಬಂಧಪಟ್ಟ ಏನ್ ಪ್ರತ್ಯೇಕ ಬಜೆಟ್ನಲ್ಲಿ ಏನಾದರೂ ಹೆಚ್ಚುವರಿ ಅನುದಾನಕ್ಕೆ ಪ್ರಸ್ತಾವ
ಕೊಡೋಣ.
ಎಷ್ಟು ಬೇಕಾದ್ರೂ.
ಅಗತ್ಯ ಇದ್ರೆ ಹೆಚ್ಚು ಅನುದಾನ ಕೊಡ್ಲಿಕ್ಕೆ
ಖಂಡಿತ ಇದೆ ಸರ್.
ಇಲ್ಲ, ಇಲ್ಲಿದೆ ಸರ್.
ನಮ್ಮ ಸರ್ಕಾರ ಹಿಂದೆ ಬೀಳಲ್ಲ.
ದುಡ್ಡಿದೆ ಸರ್, ದೇವಸ್ಥಾನ ದುಡ್ಡಿದೆ. ದೇವಸ್ಥಾನದಲ್ಲಿ ಅಡಿಷನಲ್ ಆಗಿ ಏನು ಬೇಕು?
ಆಮೇಲೆ ಈ ದೇವಸ್ಥಾನದಲ್ಲೇ ಭಕ್ತರು ಕೊಡ್ತಕ್ಕಂಥ ಕಾಣಿಕೆಯಿಂದ ಫಂಡ್ ಇದೆ.
ಅದು ಇವು ಉಪಯೋಗ ಆಗ್ತಾ ಇಲ್ಲ ಸರ್, ಉಪಯೋಗ ಆಗ್ತಾ ಇಲ್ಲ.
ಏ ಬೇಕಾದಷ್ಟು ಲ್ಯಾಂಡ್
ಉಪಯೋಗ ಮಾಡೋಣ,
ಅಲ್ಲ, ಸ್ಪೆಷಲ್ ಪ್ಯಾಕೇಜ್ ಏನಾದ್ರು ಮಾಡಿ ಸರ್ ಬಜೆಟ್ ಅಲ್ಲಿ.
ನೋಡೋಣ. ಈಗ
ಕಳೆದ ಬಾರಿನೂ ಹೇಳಿದ್ರಿ ನೀವು.
ಅಕ್ವಿಷನ್ ಮಾಡೋದು.
ಪರಿಶೀಲನೆ ಮಾಡಿ ಜಿಲ್ಲಾಡಳಿತ ಕೇಳೋಣ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಕೇಳೋಣ, ಏನ್ ಮಾಡ್ಬೇಕು ಅಂತ ಹೇಳ್ತಾರೆ, ಅದು ಮಾಡೋಣ.
ಇಲ್ಲೇ ಜನರೇಟ್ ಆಗಿದ್ದು ಇನ್ಕಮ್ ಇಲ್ಲಿನೇ ಬಳಸೋ ತರ
ಇಲ್ಲೇ ಆಗೋದು, ಇನ್ನೆಲ್ಗೂ ಇಲ್ಲ, ಎಲ್ಗೂ ಇಲ್ಲ ರೀ. ಒಂದು ಪೈಸಾ ಹೋಗಲ್ಲ, ಅಕೌಂಟಲ್ಲೇ ಇದೆಯಲ್ಲ.
ಅದು ಆಡಿಯೋ ಬರ್ಲಿಲ್ಲ ಸರ್, ರಿಪೀಟ್ ಮಾಡಿ ಸರ್.
ಏನು
ಸಪ್ರೇಟ್ ಆಗಿ ಬಜೆಟ್ ಅಲ್ಲಿ ಒಂದಷ್ಟು ಇಡೋದಕ್ಕೆ ನೀವೊಂದು.
ಆಯ್ತು, ನೋಡೋಣ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.